ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಮಾಡ್ತಿರೋ ವಿಡಿಯೋ ವಾರ್ಡ್ರೋಬ್ ಬಗ್ಗೆ. ನಿಮಗೆ ಗೊತ್ತಿರೋ ಹಾಗೆ ಮಳೆಗಾಲ ಟೈಮ್ಗೆ ಎಲ್ಲರ ಬಟ್ಟೆನೂ ಫಂಗಸ್ ಥರ ಬರುತ್ತೆ. ಈ ಥರ ಪ್ರಾಬ್ಲಮ್ ನೀವೆಲ್ಲ ಫೇಸ್ ಮಾಡಿರ್ತೀರ, ಬಟ್ಟೆ ಎಲ್ಲ ಕುಂಬಾಗುತ್ತೆ. ಅದಕ್ಕೆ ಮಾರ್ಕೆಟಲ್ಲಿ ಈ ಥರ ಕೆಲವು ಪ್ರಾಡಕ್ಟ್ಗಳು ಸಿಗುತ್ತೆ. ಆದರೆ ಇದು ಹೆಚ್ಚು ಟೈಮ್ ಬರಲ್ಲ, ಒಂದು ತಿಂಗಳಾದ್ಮೇಲೆ ಇದು ಈ ಥರ ಆಗುತ್ತೆ. ಯಾಕಂದರೆ ವಾರ್ಡ್ರೋಬಲ್ಲಿರೋ ಎಲ್ಲ ತೇವಾಂಶನೆಲ್ಲ ಹೀರಿ ನೀರಾಗಿ ಕನ್ವರ್ಟ್ ಆಗಿ ಕೆಳಗಡೆ ಇರುತ್ತೆ. ಇದು ಯೂಸ್ಫುಲ್ಲೇ, ಆದರೆ ಇದನ್ನ ಮನೆಯಲ್ಲಿ ಕಮ್ಮಿ ಬಜೆಟಲ್ಲಿ ಮಾಡೋದು ಹೇಗಂತ ಹೇಳ್ತೀನಿ. ಈ ಥರ ಒಂದು ಕಂಟೈನರ್ ತಗೊಂಡು ಇದ್ರ ಲಿಡ್ನ ತೂತ್ ಮಾಡಬೇಕು. ನನ್ನ ಹತ್ರ ಯಾವುದೇ ಥರ ಡ್ರಿಲ್ಲರ್ ಆ ಥರ ಇಲ್ಲ, ಅದಕ್ಕೆ ನಾನು ಈ ಟೆಕ್ನಿಕ್ನ ಯೂಸ್ ಮಾಡ್ತಿದ್ದೀನಿ. ನೀವು ಕೂಡ ಮಾಡ್ಬೋದು, ಆದರೆ ಸ್ವಲ್ಪ ಜಾಗ್ರತೆಯಿಂದ ಮಾಡಿ. ಈ ಥರ ಹೋಲ್ಸ್ ಮಾಡಾದ್ಮೇಲೆ ಇದು ಈ ಥರ ತೋರುತ್ತೆ, ನೀವು ನೋಡ್ಬೋದು. ಇದನ್ನ ಕಂಟೈನರ್ ಆದ್ಮೇಲೆ ಕ್ಲೋಸ್ ಮಾಡ್ಬೋದು. ಈ ಥರ ಇಲ್ಲ ಬೇರೆನೂ ತಗೊಳ್ಬೋದು ನೀವು. ಮತ್ತೆ ಒಂದು ಅಕ್ಕಿ ತಗೊಳ್ಳಿ, ಯಾವುದೇ ಅಕ್ಕಿ ಆಗಿರ್ಬೋದು. ಮತ್ತೆ ಕಲ್ಲುಪ್ಪು ಇದೆಯಲ್ಲ ಅದು ತಗೊಳ್ಳಿ. ಅದನ್ನ ಈ ಕಂಟೈನರ್, ಈ ಥರ ಯಾವುದೇ ಕಂಟೈನರ್ ಯೂಸ್ ಮಾಡ್ಬೋದು. ಅದಕ್ಕೆ ಒಂದು ಬೌಲ್ ಅಕ್ಕಿ, ಒಂದು ಬೌಲು ಕಲ್ಲುಪ್ಪನ್ನ ಹಾಕಿ ಸರಿಯಾಗಿ ಮಿಕ್ಸ್ಚರ್ ಮಾಡ್ಕೊಳ್ಳಿ. ನಾನು ಎರಡು ಒಂದೇ ಹದದಲ್ಲಿ ತಗೊಂಡಿದ್ದೀನಿ, ಒಂದೊಂದು ಕಪ್ ತಗೊಂಡಿದ್ದೀನಿ ಸೇಮ್ ಪ್ರಮಾಣದಲ್ಲಿ. ನೀವು ಯಾವ ಥರ ಬೇಕೋ ಆ ಥರ ತಗೊಳ್ಬೋದು. ಅಂದರೆ ಕಂಟೈನರಲ್ಲಿ ಇದು ಇಲ್ಲ ಅಂದರೆ ಬೇರೆ ಬಿರಿಯಾನಿ ಕಂಟೈನರ್ಸ್ ಆ ಥರ ಎಲ್ಲ ಬರುತ್ತಲ್ಲ, ಅದನ್ನು ನೀವು ತಗೊಳ್ಬೋದು. ಈ ಥರ ಪ್ಲಾಸ್ಟಿಕ್ ಇದ್ದಿದ್ರೆ ಒಳ್ಳೇದು, ಯಾಕಂದರೆ ಮೇಲ್ಗಡೆ ನಿಮಗೆ ತೂತ್ ಮಾಡ್ಬೋದು ಅದನ್ನು. ಈ ಥರ ಮಿಕ್ಸ್ಚರ್ ಈ ಥರ ತೋರುತ್ತೆ, ನೀವು ನೋಡ್ಬೋದು ಹೆಂಗೆ ತೋರುತ್ತೆ ಅಂತ. ಇದಕ್ಕೆ ನಾನು ಫ್ಯಾಬ್ರಿಕ್ ಸಾಫ್ಟ್ನರ್ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಕಂಫರ್ಟ್ ಬ್ರ್ಯಾಂಡ್ ಅವ್ರದ್ದು ಫ್ಯಾಬ್ರಿಕ್ ಕಂಡೀಷ್ನರ್ ಕೂಡ ಹೇಳ್ತಾರೆ, ಅದನ್ನು 2 ಟೇಬಲ್ ಸ್ಪೂನ್ ಅಷ್ಟು ಯೂಸ್ ಮಾಡ್ತಿದ್ದೀನಿ. ಇದು ಹಾಕೋದ್ರಿಂದ ನಿಮ್ಮ ವಾರ್ಡ್ರೋಬ್ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸ್ಮೆಲ್ ಬರುತ್ತೆ. ಯಾವಾಗ ನೀವು ಓಪನ್ ಮಾಡ್ತೀರಾ ಆಗ ಅದು ಫ್ರೆಶ್ ಸ್ಮೆಲ್ ಬರುತ್ತೆ. ಈವನ್ ಬ್ಯಾಕ್ಟೀರಿಯಾ, ಫಂಗಸ್ ಆ ಥರ ಏನು ಬರಲ್ಲ ಇದು ಮಾಡೋದ್ರಿಂದ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಇಲ್ಲ ಇದು ಮಾಡಿಲ್ಲ ಅಂದರೆ ನಿಮ್ಮ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಬಟ್ಟೆಗಳೆಲ್ಲ ಕುಂಬಾಗುತ್ತೆ ಮಳೆಗಾಲ ಟೈಮಲ್ಲಿ. ನೀವು ಎಷ್ಟೋ ದುಡ್ಡೆಲ್ಲ ಕೊಟ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ಬಟ್ಟೆನ ಪರ್ಚೇಸ್ ಮಾಡಿರ್ತೀರ, ಆದರೆ ಈ ಥರ ಆಗೋದ್ರಿಂದ ತುಂಬ ನಿಮ್ಮ ಬಟ್ಟೆ ಲಾಸ್ ಆಗುತ್ತೆ. ಅದಕ್ಕೆ ನೀವು ಇದೊಂದು ಮಿಕ್ಸ್ಚರ್ ಮಾಡಿ ಟ್ರೈ ಮಾಡಿ ನೋಡಿ. ಇದ್ರ ಮೇಲ್ಗಡೆ ನಾನು ಟಿಶ್ಯೂನ ಅರ್ಧ ಸೈಡ್ ಕಟ್ ಮಾಡಿಕೊಂಡು ಅರ್ಧ ಸೈಡ್ ಮಾತ್ರ ನಾನು ಇದ್ರ ಮೇಲೆ ಮುಚ್ಚುತ್ತೀನಿ, ಕಂಟೈನರ್ ಮೇಲೆ. ನೀವು ನೋಡ್ಬೋದು ಈ ಥರ ನಾನು ಮುಚ್ಚುತ್ತೀನಿ. ಇದು ಕ್ಲೋಸ್ ಮಾಡಾದ್ಮೇಲೆ ಇದ್ರ ಮೇಲ್ಗಡೆ ಅದು ಕ್ಯಾಪ್ ನಾನು ಆಗ ತೂತ್ ಮಾಡಿರೋದು ಅದನ್ನ ಹಾಕ್ತೀನಿ. ಇದನ್ನ ಹಾಕಾದ್ಮೇಲೆ ನಿಮಗೆ ಇದು ರೆಡಿ ಆಗುತ್ತೆ. ಇದನ್ನ ನೀವು ನಿಮ್ದು ವಾರ್ಡ್ರೋಬ್ ಮಧ್ಯ ಒಳಗಡೆ ಇಡ್ಬೋದು. ಇದನ್ನ ಸೈಡಲ್ಲಿ ಪ್ಲೇಸ್ ಮಾಡಿದ್ರೆ ನಿಮ್ದು ಬಟ್ಟೆ ಒಳ್ಳೆ ಫ್ರೇಗ್ನೆನ್ಸ್ ಆಗಿ ಫ್ರೆಶ್ ಸ್ಮೆಲ್ ಬರುತ್ತೆ. ಇಷ್ಟು ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.